ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಇಂದು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬೆಂಗಳೂರು ಉತ್ತರ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಹಾಗೂ ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಎನ್ ಜಯರಾಮಣ್ಣನವರ 60ನೇ ವರ್ಷದ ಜನ್ಮದಿನೋತ್ಸವವನ್ನು ಆಚರಿಸಲಾಗ್ತಿದೆ. ಆ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಇಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. BP, sugar, ಕಣ್ ಚೆಕಪ್ಪು ಮತ್ತು ಕಣ್ಣಾಪ್ರೇಷನ್ ಕರ್ಕೊಂಡು ಹೋಗುವಂಥದ್ದು, ಥೈರಾಯ್ಡ್ ಚೆಕಪ್ಪು, ಬ್ರೆಸ್ಟ್ ಕ್ಯಾನ್ಸರ್ಗೆ ಹೊಸ ಬಸ್ ಬಂದಿದೆ. ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಚೆಕಪ್ ಇರುತ್ತೆ. ತದನಂತರ ಡೆಂಟಲ್ ಬಸ್ ಬರ್ತಾ ಇದೆ, ಡೆಂಟಲ್ ಚೆಕಪ್ ಇರುತ್ತೆ. ತಾವೆಲ್ಲ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರಿಗೆ ಶುಭ ಕೋರಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನಾನು ತಮ್ಮೆಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಶಂಕರಮಠ ವಾರ್ಡ್ ನಂಬರ್ 75ರ ಅಧ್ಯಕ್ಷನಾದ ನಾನು ಹಾಗೂ ನನ್ನ ಆತ್ಮೀಯ ಸಹೋದ್ಯೋಗಿಗಳು, ಕಾರ್ಯಕರ್ತರು ಎಲ್ಲರ ಪರವಾಗಿ ನಾನು ಸನ್ಮಾನ್ಯ ಜಯರಾಮಣ್ಣನವರಿಗೆ 61ನೇ ಜನ್ಮದಿನದ ಶುಭ ಕೋರುತ್ತಾ, ಆ ಭಗವಂತ ಅವರಿಗೆ ಆಯುಷ್, ಆರೋಗ್ಯ, ಸೌಭಾಗ್ಯವನ್ನು ಕೊಟ್ಟು ಇನ್ನೂ ಉತ್ತಮದ ಉನ್ನತ ಅಧಿಕಾರ ಸಿಗಲಿ ಮತ್ತು ಜನಪರ ಕಾಳಜಿ ಇರುವಂಥ ವ್ಯಕ್ತಿಯವರು, ಅವರಿಗೆ ಆ ಭಗವಂತ ಇನ್ನೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.